ಇನ್ನೇನು ಶಿವಣ್ಣ ಅಭಿನಯದ ಭೈರತಿ ರಣಗಲ್ ಚಿತ್ರ ತೆರೆಗೆ ಬರೋಕೆ ಸಿದ್ಧವಾಗಿದೆ. ಆದರೆ ಒಂದು ಕಡೆ ಅಭಿಮಾನಿಗಳಿಗೆ ಶಿವಣ್ಣ ಸಿನಿಮಾ ತೆರೆಗೆ ಬರ್ತಿದೆ ಅನ್ನೋ ಖುಷಿ ಆದ್ರೆ, ಇನ್ನೊಂದೆಡೆ ಶಿವಣ್ಣನ ಆರೋಗ್ಯ ವಿಚಾರ ಬೇಸರ ತಂದಿದೆ. ಒಂದರ ಮೇಲೊಂದು ಎಂಬಂತೆ ದೊಡ್ಡ ಮನೆಗೆ ಕಂಟಕಗಳು ಬರ್ತಾನೆ ಇವೆ. ಹಾಗಾದ್ರೆ ಶಿವಣ್ಣನಿಗೆ ಅಸಲಿಯಾಗಿ ಬಂದಿರೋ ಆರೋಗ್ಯ ಸಮಸ್ಯೆ ಏನು? ಅಮೆರಿಕಾಗೆ ಹೋಗಿ ಸರ್ಜರಿ ಮಾಡಿಸುವಂತ ಸಮಸ್ಯೆ ಶಿವಣ್ಣನಿಗೆ ಏನಾಗಿದೆ ಅಂತ ತಿಳಿಯೋಕೆ ಈ ವಿಡಿಯೋ ನೋಡಿ. ಶಿವಣ್ಣ ಕನ್ನಡ ಚಿತ್ರರಂಗದ ಮಾಸ್ ಮಹಾರಾಜ, ಮುಟ್ಟಿದ್ದೆಲ್ಲ ಚಿನ್ನ ಎಂಬಂತೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಾಗ ಶಿವಣ್ಣನ ಮೂರು ಸಿನಿಮಾಗಳು ಚಿತ್ರಮಂದಿರದಲ್ಲಿ ರಾರಾಜಿಸಿದ್ವು. ಹ್ಯಾಟ್ರಿಕ್ ಹೀರೋ ಎಂಬ ಬಿರುದನ್ನು ಕೂಡ ಶಿವಣ್ಣನಿಗೆ ತಂದುಕೊಟ್ಟಿತು. ನಂತರ ಲಾಂಗ್ ಹಿಡ್ಕೊಂಡು ಮಾಸ್ ಗೆಟಪ್ನಲ್ಲಿ ಸ್ಕ್ರೀನ್ ಮೇಲೆ ಬಂದ ಸೆಂಚುರಿ ಸ್ಟಾರ್ ಕನ್ನಡ ಚಿತ್ರರಂಗಕ್ಕೆ ಓಂಕಾರ ಹಾಡಿದ್ರು. ಶಿವಣ್ಣ ಒಮ್ಮೆ ಲಾಂಗ್ ಹಿಡ್ಕೊಂಡು ಸ್ಕ್ರೀನ್ ಮೇಲೆ ಬಂದ್ರೆ ಸಾಕು, ಸಿನಿಮಾ ಬ್ಲಾಕ್ ಬಸ್ಟರ್ ಅನ್ನೋ ಮಾತು ಈಗಲೂ ಕೂಡ ಚಾಲ್ತಿಯಲ್ಲಿದೆ. ವರ್ಷಕ್ಕೆ ಎರಡರಿಂದ ಮೂರು ಸಿನಿಮಾಗಳನ್ನ ಮಾಡುತ್ತಾ ಸಿನಿಕಾರ್ಮಿಕರ ಪಾಲಿಗೆ ಅನ್ನದಾತನಾಗಿ ನಿಂತಿರುವ ಏಕೈಕ ಸ್ಟಾರ್ ಎಂದ್ರೆ ಅದು ಶಿವರಾಜ್ ಕುಮಾರ್ ಮಾತ್ರ. ಯಾಕೆಂದ್ರೆ ಶಿವಣ್ಣ ಒಂದಷ್ಟು ಸಂದರ್ಶನಗಳಲ್ಲಿ ಹೇಳಿದ್ದುಂಟು, ನಾವು ಸಿನಿಮಾ ಮಾಡೋದ್ರಿಂದ ಒಂದಷ್ಟು ಕಾರ್ಮಿಕರ ಜೀವನದಿಂದ ಹಿಡಿದು ಥಿಯೇಟರ್ನಲ್ಲಿ ಕೆಲಸ ಮಾಡೋ ಕಡೆ ವ್ಯಕ್ತಿಯ ಜೀವನ ಕೂಡ ಸಾಗುತ್ತೆ ಅಂತ. ಅಂತಹ ಒಳ್ಳೆ ಮನಸ್ಸು ನಮ್ಮ ಶಿವಣ್ಣ ಅವರದ್ದು. ಆದರೆ ದಿಢೀರೆಂದು ಅಂತಹ ಒಳ್ಳೆ ಮನಸ್ಸಿಗೆ ಆರೋಗ್ಯ ಸಮಸ್ಯೆ ಎದುರಾಗಿದೆ ಎಂದು ಕೇಳಿದಾಗ ಕನ್ನಡ ಚಿತ್ರರಸಿಕರಿಗೆ ಒಂದು ಕ್ಷಣ ಬೇಸರವಾಗಿದ್ದು ನಿಜ. ಹಾಗೆಯೇ ಅಷ್ಟು ಫಿಟ್ ಆಗಿದ್ದ ಶಿವಣ್ಣನಿಗೆ ಹೇಗೆ ಆರೋಗ್ಯ ಸಮಸ್ಯೆ ಬರಲು ಸಾಧ್ಯ, ಯಾವ ಸಮಸ್ಯೆ ಎದುರಾಗಿದೆ, ಏನಾಯಿತು ಎಂಬ ಪ್ರಶ್ನೆ ಕೂಡ ಎದುರಾಗಿತ್ತು. ಆಗ ತಿಳಿದ ವಿಷಯವೇ ಶಿವಣ್ಣನಿಗೆ ಮೂತ್ರಕೋಶದ ಕ್ಯಾನ್ಸರ್ ಎಂದು. ಇದನ್ನ ಕೇಳಿದ ಕ್ಷಣ ಅಭಿಮಾನಿಗಳಿಗೆ ಅನ್ಸಿದ್ದು, ಯಾಕೆ ದೊಡ್ಡ ಮನೆಗೆ ಒಂದರ ಮೇಲೊಂದು ಪೆಟ್ಟು ಎಂದು. ಮೊದಲೇ ಅಪ್ಪುವನ್ನ ಕಳೆದುಕೊಂಡು ರಾಘಣ್ಣನ ಆರೋಗ್ಯ ಸಮಸ್ಯೆಯ ನೋವಲ್ಲಿದ್ದ ದೊಡ್ಡ ಮನೆ ಮಂದಿಗೆ ಒಂದು ಕ್ಷಣ ಆಘಾತ ಎದುರಾಗಿದೆ. ಆದರೆ ಇದರ ಬಗ್ಗೆ ಕೇಳಿದಾಗ್ಲೆಲ್ಲ ಶಿವಣ್ಣ, ಇದು ಸಮಸ್ಯೆ ಆಗಿರುವುದು ನಿಜ, ಆದರೆ ತುಂಬಾ ಜನಕ್ಕೆ ಬರುವ ಹಾಗೆ ನನಗೂ ಬಂದಿದೆ, ಈಗಾಗಲೇ ಟ್ರೀಟ್ಮೆಂಟ್ ನಡೀತಾ ಇದೆ, ಒಂದು ತಿಂಗಳು ಅಮೇರಿಕಾಗೆ ಹೋಗಿ ಯೂರಿನರಿ ಬ್ಲಾಡರ್ ಬದಲಾವಣೆ ಮಾಡೋ ಸರ್ಜರಿ ಮಾಡಿಸಿ ಮೂರು ವಾರ ರೆಸ್ಟ್ ಮಾಡಿದ್ರೆ ಸಾಕು, ಶಿವಣ್ಣ ವಾಪಸ್ ಜನವರಿ ಕಡೆಯಲ್ಲಿ ಫಾರ್ಮ್ಗೆ ಬರುತ್ತೇನೆ ಅಂತ ನಗು ನಗುತ್ತಲೇ ಉತ್ತರಿಸ್ತಾರೆ.
ಅದೇನೇ ಇರಲಿ, Bhairathi Ranagal, forty five, A for Anand ಹಾಗೂ ಹಲವಾರು ಸಿನಿಮಾಗಳನ್ನು ಕೈಯಲ್ಲಿ ಇಟ್ಕೊಂಡಿರೋ ಶಿವಣ್ಣ ಅವರಿಗೆ ಏನೂ ಆಗದೇ ಇರಲಿ, ಮೊದಲಿನ ಹಾಗೆ ಮಾಸ್ ಮಹಾರಾಜ ಆಗಿ ತೆರೆಯ ಮೇಲೆ ಶಿವರಾಜ್ ಕುಮಾರ್ ವಿಜೃಂಭಿಸಲಿ ಎಂದು ಅಭಿಮಾನಿಗಳು ಕೇಳುತ್ತಿದ್ರೆ, ಇನ್ನೊಂದೆಡೆ ಈಗಾಗಲೇ ಒಂದರ ಮೇಲೊಂದು ಹೊಡೆತ ತಿಂದು ಕನ್ನಡ ಚಿತ್ರರಂಗ ಸುಸ್ತಾಗಿದೆ. ಶಿವಣ್ಣ ಕೂಡ ಬೇಗ ಹುಷಾರಾಗಿ ಬರಲಿ ಎಂದು ಕನ್ನಡ ಚಿತ್ರಪ್ರೇಮಿಗಳು ಆಶಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ ಮೈಸೂರು.